ಮಾತಾ ಕೆ, ಕಾಂಗ್ರೆಸ್ ಪಾರ್ಟಿ ಕೆ, ಕೊತ್ತೂರು ಮಂಜುನಾಥ್ ಕೆ, ಆದಿನಾರಾಯಣ ಕೆ. ಈ ಒಂದು ಪವಿತ್ರವಾದ ಗಟ್ಟು ಕ್ಷೇತ್ರದಲ್ಲಿ, ಗಟ್ಟು ವೆಂಕಟರಮಣ ಸ್ವಾಮಿ ಕ್ಷೇತ್ರದಲ್ಲಿ ದೀರ್ಘ ಸುಮಂಗಳಿ ಭವ ಕಾರ್ಯಕ್ರಮಕ್ಕೆ ಚಾಲನೆ ಕೊಡೋದಕ್ಕೋಸ್ಕರ ತಾಲೂಕಿನಾದ್ಯಂತ ನೂರಾರು ಜನ ನಾಯಕರುಗಳು ವೇದಿಕೆಯನ್ನ ಅಲಂಕರಿಸಿದ್ದಾರೆ. ಹೆಸರು ತಗೊಳಕ್ಕಾಗಲ್ಲ, ಎಲ್ಲರಿಗೂ ಆದರದ ಸ್ವಾಗತ. ಹಾಗೇನೆ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಎಲ್ಲ ಅಕ್ಕ ತಂಗಿಯರು, ಮಹಿಳೆಯರಿಗೆ ಸ್ವಾಗತವನ್ನು ಕೋರ್ತಾ, ಮೀಡಿಯಾದವ್ರಿಗೂ ಪೊಲೀಸ್ನವ್ರಿಗೂ ಸ್ವಾಗತವನ್ನು ಕೋರ್ತಾ, ಈ ಕಾರ್ಯಕ್ರಮ ವಿಶ್ವ ಮಹಿಳಾ ದಿನ ಕಾರ್ಯಕ್ರಮ ಮಾಡಬೇಕು ಅಂತ ನೀಲ್ಕಂಠೇಗೌಡರು ನಮ್ಮ ಆದಿನಾರಾಯಣ ಅವರು ಡಿಸ್ಕಸ್ ಮಾಡ್ತಾ ಇದ್ದಾಗ ಈ ದೀರ್ಘ ಸುಮಂಗಲಿ ಅನ್ನೋ ಒಂದು ಕಾರ್ಯಕ್ರಮ ಹುಟ್ಕೊಂತು. ಹಾಗಾಗಿ ಒಂದ್ ಎರಡು ತಿಂಗಳು ತಡನೂ ಆಯ್ತು. ಯಾಕೆಂದ್ರೆ ನೀಲ್ಕಂಠೇಗೌಡರು ತೀರ್ಕೊಂಡಿದ್ದಕ್ಕೋಸ್ಕರ ಎರಡು ತಿಂಗಳು ತಡ ಆಯ್ತು. ಆದ್ರೂ ಪರವಾಗಿಲ್ಲ, ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ಮುಂದಿನ ದಿನಗಳಲ್ಲಿ ಆದಿನಾರಾಯಣ ಅವರಿಗೆ, ಅವರ ಕುಟುಂಬಕ್ಕೆ ಇರಬೇಕು. ಹಾಗೇನೆ ಕೊತ್ತೂರು ಮಂಜುನಾಥ್ ಮತ್ತು ಅವರ ಕುಟುಂಬಕ್ಕೂ ಇರಬೇಕು. ಮುಂಬರುವ ದಿನಗಳಲ್ಲಿ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಇನ್ನೆಲ್ಲ ಸಣ್ಣ ಪುಟ್ಟ ಎಲೆಕ್ಷನ್ಗಳು ಬರ್ತಾ ಇರ್ತವೆ. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಬೇಕು, ನಮ್ಮ ಪಕ್ಷದ ಪರವಾಗಿ ಇರಬೇಕು ಅಂತ ಕೋರ್ಕೊಳ್ತಾ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ರೆ ಅದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ, ಒಂದು ಐದಾರು ನಿಮಿಷದಲ್ಲಿ ಮಂಜು ಕೋಲಾರ ಎಂ ಎಲ್ ಎ ಅವರು ಮತ್ತು ಅನಿಲ್ ಕುಮಾರ್ ಅವರು ಬರ್ತಾ ಇದ್ದಾರೆ. ಅವರು ನಿಮ್ಮನ್ನು ಉದ್ದೇಶಿಸಿ ಮಾತನಾಡೋರು ಇದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ನಿಮ್ಗೆ ಎಲ್ಲರಿಗೂ ಧನ್ಯವಾದಗಳು ಮಾಡ್ತಾ, ಮುಷ್ಟೂರು ಮತ್ತು ಹೆಬ್ಬಣಿ ಮುಳಬಾಗಿಲು ತಾಲೂಕಿನ ದೇವಮೂಲೆ ಬೆಟ್ಟ ವೆಂಕಟರಮಣ ಸ್ವಾಮಿಗೆ ಸನ್ನಿಧಿಯಲ್ಲಿ ಈ ಕಾರ್ಯಕ್ರಮವನ್ನು ಚಾಲನೆ ಕೊಟ್ಟಿದ್ದೀವಿ. ಇದು ನಮ್ಮ ಅದೃಷ್ಟ ಅಂತ ಭಾವಿಸ್ತೀವಿ. ಹಾಗಾಗಿ ಎಲ್ಲರೂ ಬಂದಿದ್ದೀರ, ಎಲ್ಲರಿಗೂ ಧನ್ಯವಾದಗಳು. ಇನ್ನೊಂದು ಕೆಲವೇ ಐದಾರು ನಿಮಿಷದಲ್ಲಿ ಬರ್ತಾ ಇದ್ದಾರೆ, ಮಂಜು ಅವರು ಬರ್ತಾ ಇದ್ದಾರೆ, ಏನ್ ಬಂದೇ ಬಿಡ್ತಾ ಅಂತ ಇದೆ. ಎಲ್ಲರೂ ಸಾವಧಾನವಾಗಿ ನಿಮ್ಮ ಸೀರೆ ಮಡಿಲು ತುಂಬಾ ಕಾರ್ಯಕ್ರಮ ಏನಿದೆ ಅದ್ರ ಜೊತೆಗೆ ಊಟನೂ ಇರುತ್ತೆ. ಯಾರು ಎದ್ದು ಓಡಾಡ್ಬೇಕಾದ ಅವಶ್ಯಕತೆ ಇರಲ್ಲ. ಎಲ್ಲ ಕಾರ್ಯಕ್ರಮ ಸುಸೂತ್ರವಾಗಿ ನಡ್ಸ್ಕೊಡ್ಬೇಕು ಅಂತ ಕೋರ್ತಾ ನಾಲ್ಕು ಮಾತು ಮಾತಾಡಿ ಮುಗಿಸ್ತೀನಿ. ಜೈ ಹಿಂದ್.
ಈ ಕಾರ್ಯ.